ದೀಪ ಜ್ಞಾನದ ಸಂಕೇತ ಶ್ರೀ ಶಿವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹೇಳಿಕೆ. ನಮ್ಮ ಪುರಾತನ ಪರಂಪರೆಯ ಆಚರಣೆಗಳನ್ನ ಎಂದಿಗೂ ಮರೆಯಬಾರದು. ಮನುಷ್ಯರಾದ ನಾವು ನಮ್ಮ ಕುಟುಂಬದೊಂದಿಗೆ ಸಂಸ್ಕಾರ ಬೆಳೆಸಿಕೊಂಡು ಅದರಂತೆ ನಡೆದುಕೊಳ್ಳಬೇಕು. ಅದನ್ನು ನೋಡಿ ಗ್ರಾಮದ ಜನತೆ ನಮ್ಮ ಹಾದಿಯಲ್ಲಿ ಸಾಗಬೇಕು ಎಂದು ಶ್ರೀ ಡಾಕ್ಟರ್ ಶಬ್ರ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಚರಮೂರ್ತಿ ಸ್ವರಮಠ ಗಂಜಿಗಟ್ಟಿ ಪೂಜ್ಯರು ಹೇಳಿದರು. ಅವರು ತಾಲೂಕಿನ ಎತ್ತಿನಹಳ್ಳಿ ಗ್ರಾಮದಲ್ಲಿ ಬುಧವಾರ ಸಂಜೆ ನಡೆಸಿದ ಗ್ರಾಮದ ಚರಮೂರ್ತೇಶ್ವರ ದೇವಸ್ಥಾನದ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕಾರ್ತಿಕ ದೀಪೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಶ್ರೀ ಮಣಿಪ್ರ ಅಭಿನವ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಕಾಡಸಿದ್ದೇಶ್ವರ ಮಠ ನೊಣುವಿನ ಕೆರೆ ಅಭಿನವ ಕಾಡಸಿದ್ದೇಶ್ವರ ಸ್ವಾಮಿಗಳು ಮಾತನಾಡಿ, ಎತ್ತಿನಹಳ್ಳಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಒಗ್ಗಟ್ಟಾಗಿ ಶ್ರೀ ಚರಮೂರ್ತೇಶ್ವರ ದೇವಸ್ಥಾನದ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕಾರ್ತಿಕ ದೀಪೋತ್ಸವ ಹಮ್ಮಿಕೊಂಡಿದ್ದು ತುಂಬಾ ಸಂತೋಷದ ವಿಷಯವಾಗಿದೆ. ಕಾರ್ತಿಕೋತ್ಸವದಲ್ಲಿ ಪಾಲ್ಗೊಂಡು ಎಲ್ಲರೂ ಸನ್ಮಾರ್ಗದಲ್ಲಿ ನಡೆಯಿರಿ, ಆ ಪರಮಾತ್ಮ ಎಲ್ಲರ ಹಿಂದೆ ಇರುತ್ತಾನೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಡಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹುಲಿಗೆಪ್ಪ ಕರೆಣ್ಣವರ್, ಸುನೀಲ್ ಮಹಾಂತ ಶೆಟ್ಟರ್, ಫಕೀರಗೌಡ್ರು ಪಾಟೀಲ್, ಮಹೇಶ್ ಮಂದಲಗಿರಿ, ಆರ್ಬಿ ಪಾಟೀಲ್ ಸೇರಿದಂತೆ ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Veeranna Hadapad, N K S T V four news, Lakshmeshwar.
ನೊಣವಿನಕೆರೆ ಅವರಲ್ಲಿ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ, ಅದೇ ರೀತಿ ಇಂದಿನ ಸಮಾರಂಭದಲ್ಲಿ ಅತಿಥಿಗಳಾಗಿ ಆಗಮಿಸಿರುವಂಥ ಸುನೀಲ್ ಮಹಾನ್ ಶೆಟ್ಟರನ್ನು ಹಾಗೂ ನಿಮಗೆಲ್ಲ ಕಳೆದ ವರ್ಷ ಈ ವರ್ಷನೂ ಮಠದ ಬಗ್ಗೆ ತುಂಬ ಅಭಿಮಾನದಿಂದ ಕೆಲವು ಸಲಹೆ ಸೂಚನೆಗಳನ್ನ ತಮ್ಮ ಅನುಭವವನ್ನು ಕೊಟ್ಟಿರುವಂಥ ಫಕೀರಗೌಡರು ಪಾಟೀಲರನ್ನು ಹಾಗೂ ಈ ಸಿದ್ಧಾರೂಢ ಮಠದ ಅಧ್ಯಕ್ಷರಾಗಿರುವಂಥ ಆರ್ ಬಿ ಪಾಟೀಲರನ್ನು, ಪಂಚಾಯತಿಯ ಅಧ್ಯಕ್ಷರಾಗಿರುವಂಥ ಹುಲಿಗೆಪ್ಪ ಕರಣನವರನ್ನು ಹಾಗೂ ನಮ್ಮ ಗೌಡರನ್ನ ಜೊತೆಗೆ ಆಗಮಿಸಿರುವಂಥ ಮಾತೃ ಹೃದಯಗಳಾಗಿರುವಂಥ ಮಾತೆಯರೇ ಹಾಗೂ ಯಾವತ್ತು ಚರಮೂರ್ತೀಶ್ವರನ ತಾವು ಕಾರ್ತಿಕೋತ್ಸವ ಸಮಾರಂಭವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಪ್ರಾರಂಭದಲ್ಲಿನೇ ನಮ್ಮ ಸುನೀಲಣ್ಣವ್ರು ಹೇಳಿದರು, ಕತ್ತಲೆಯಿಂದ ಬೆಳಕಿನ ಕಡೆ ಹೋಗುವಂಥ ಒಂದು ಕಾರ್ಯಕ್ರಮಕ್ಕೆ ಕಾರ್ತಿಕೋತ್ಸವ ಅಂತ ಕರಿತೀವಿ. ಅದೇ ರೀತಿ ನಮ್ಮ ಕುಸುಗಲ್ಲಿನ ಫಕೀರ್ಗೌಡ.
ಎಲ್ಲ ದೀಪಗಳು ಇವೆಲ್ಲ ಖರ್ಚು ಮಾಡಿಸ್ತಾವೆ, ಕರೆಂಟು, ಎಣ್ಣೆ, ಬತ್ತಿ ಇವೆಲ್ಲ. ಖರ್ಚಿಲ್ಲದ ದೀಪಗಳು, ಖರ್ಚಿಲ್ಲದೆ ದೀಪಗಳು ಎರಡದಾವ, ಅವೇ ಸೂರ್ಯ ಚಂದ್ರ ಅನ್ನುವಂಥ ಸುಂದರ ಮಾತನ್ನು ನಿಮಗೆ ಹೇಳಿಕೊಡ್ತಾರೆ. ಹೀಗೆ ಖರ್ಚು ಮಾಡಿಯೂ ನಮಗೆ ಸಂಪೂರ್ಣ ಕೆಲಸ ಕೊಡಲಿಲ್ಲ ಅಂದ್ರೆ ಅದರತ್ತ ಗಮನ ಕೊಡಬಾರ್ದಂತ. ಖರ್ಚು ಮಾಡಿಸಂಗಿಲ್ಲ, ಕೆಲಸನೂ ಭಾಳ ಕೊಡ್ತಾವಂದ್ರೆ ಅದ್ರ ಬಗ್ಗೆ ಭಾಳ ಲಕ್ಷ್ಯ ಕೊಡಬೇಕಂತ ಆ ಮಾತನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಮಹಾತ್ಮರು ನಮಗೆ ಖರ್ಚಿಲ್ಲದ ಕೆಲಸಗಳನ್ನು ಭಾಳ ಕೊಟ್ಟಾರ. ನಾವು ಈಗ ಖರ್ಚು ಮಾಡಿ ಕೆಲಸಕ್ಕೆ ಬರಲಾರ್ದಂಗೆ ಮಾಡ್ಕೊಳಕತ್ತಿದ್ದೀವಿ. ಖರ್ಚು ಇಲ್ಲದ ಕೆಲಸಗಳು ಅದಾವು, ಖರ್ಚು ಇದ್ದಿದ್ದ ಕೆಲಸಗಳು ಅದಾವು. ಇವತ್ತು ಭಾಳ ಖರ್ಚು ಅಂದ್ರೆ ಒಂದು ಎಕ್ಸಾಂಪಲ್ ಹೇಳೋದು, ಭಾಳ ಖರ್ಚು ಮಾಡಿ ಏನು ಮಾಡ್ತೀರಿ, ಇಲೆಕ್ಷನ್ ನಿಂದಿರ್ತೀರಪ್ಪ, ಎಷ್ಟು ಕೋಟಿ ಖರ್ಚಾಗ್ತದೆ ಹೇಳ್ರಿ. ಒಂದು ಇಲೆಕ್ಷನ್ ನಿಂದಿರ್ಬೇಕಾರೆ, ಒಬ್ಬ ಎಂ ಪಿ ನಿಂದಿರ್ಬೇಕಾರೆ ಒಂದು ನೂರು ಕೋಟಿ ಬೇಕು. ಒಬ್ಬ ಎಮ್ ಎಲ್ ಎ ನಿಲ್ಬೇಕಾದ್ರೆ ಒಂದು ಐವತ್ತು ಕೋಟಿ ಇರಬೇಕು. ಈಗ ಇಷ್ಟು ಖರ್ಚು ಮಾಡಿ ಅವರು ನಿಮ್ಮೂರಿಗೆ ಏನು ಖರ್ಚು ಮಾಡ್ಯಾರ, ಅಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿ ಒಂದು ಕೋಟಿ ಖರ್ಚು ಮಾಡ್ಯಾರ ನಿಮ್ಮೂರಿಗೆ. ಮತ್ತು ಇವರು ಐದು ವರ್ಷ ಪೀರಿಯಡ್ ಗ್ಯಾರಂಟಿನೂ ಇರೋಲ್ಲ ಇವ್ರದ್ದು. ಎರಡು ವರ್ಷಕ್ಕೆ ಹಾರ್ತಾರೋ ಒಂದು ವರ್ಷಕ್ಕೆ ಹಾರ್ತಾರೋ ಅದು ಗ್ಯಾರಂಟಿನೂ ಇಲ್ಲ. ಇದು ಖರ್ಚು ಭಾಳ ಮಾಡಿ ಗ್ಯಾರಂಟಿ ಇಲ್ದಂಗೆ ಕೆಲಸ ಮಾಡ್ತದೆ. ಅವು ಹಿಂದೆ ಎಲೆಕ್ಷನ್ ಹಾಕಿದ್ದು ನಾವು ದೊಡ್ಡ ಸಣ್ಣವರಿದ್ದಾಗ ಒಮ್ಮೆ ಆಷ್ಟು ಬಂದ್ರಲ್ಲ ಐದು ವರ್ಷ ಫಿಕ್ಸ್ ಅದು, ಅದು ಗ್ಯಾರಂಟಿನ, ಅದು ವಾರಂಟಿ ಇದ್ದಂಗೆ ಅದು. ಈಗ ಏನೋ ಸಾಮಾನು ತೊಗೊಂಡು ವಾರಂಟಿ ಕೊಡ್ತಾರಲ್ಲ ನಿಮಗೆ, ಮೊಬೈಲ್ ತೊಗೊಂಡು ಎರಡು ವರ್ಷ ವಾರಂಟಪ್ಪ, ಹಂಗೆ ಐದು ವರ್ಷ ವಾರಂಟಿ ಇದ್ದಂಗೆ ಅದು. ಈಗ ಖರ್ಚು ಮಾಡಿ ಮಾಡಿ ನಾವೇನು ಮಾಡ್ಕೊಳಕತ್ತೀವಿ, ನೀವು ಭಾಳ ಖರ್ಚು ಮಾಡ್ತೀರಿ. ನೀವು ಮನೆ ಕಟ್ಬೇಕಾದ್ರೆ ಭಾಳ ಚಂದ ಕಲಮ್ ಹಾಕಿ, ಬಣ್ಣ ಹಚ್ಚಿ, ಗ್ರಾನೈಟ್ ಹಾಕಿ, ಹಾಂ ಟಿ ವಿ ಎಲ್ಲಿ ಇಡಬೇಕು, ಸ್ನಾನ ಎಲ್ಲಿ ಮಾಡಬೇಕು, ಪೂಜೆ ಎಲ್ಲಿ ಮಾಡಬೇಕು, ಹಾಂ ಬಂದವ್ರು ಕುಂತಾಕಿಲ್ಲಿ ಮತ್ತು ಸಪ್ರೇಟ್ ಬೆಡ್ರೂಮು, ಮತ್ತು ಮನ್ಯಾಗ ಎರಡೆರಡು ಮಕ್ಕಳು ಅವ್ರಿಗೆ ಒಂದೊಂದು ಸಪ್ರೇಟ್ ಬೆಡ್ರೂಮು, ಹಾಂ ಮತ್ತು ಸ್ಟಡಿ ರೂಮ್ ಬೇರೆ, ಮೀಟಿಂಗ್ ರೂಮ್ ಬೇರೆ, ಮೀಟಿಂಗ್ ರೂಮ್ ಬೇರೆ, ಹೌದಲ್ಲ? ಬೇರೆ ಬೇರೆ ರೂಮ್ ಮಾಡಿ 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 ನೀವು ಭಾಳಷ್ಟು ಖರ್ಚು ಮಾಡ್ತೀರಿ. ಇಷ್ಟೆಲ್ಲ ಖರ್ಚು ಮಾಡಾಕತ್ತೀರಿ. ಅದ್ರ ಹಿಂದೆ ನೀವು ಸಣ್ಣವರಿದ್ದಾಗ, ಇವ್ರ ಅಜ್ಜಾರೆಲ್ಲ ಸಣ್ಣವರಿದ್ದಾಗ ಅವಾಗ ಮನೆ ಹೆಂಗಿರ್ತಿದ್ದು ನೋಡಿರಿಲ್ಲ ನೀವು? ಅವಾಗ ಹೆಂಗಿರ್ತಿದ್ದ ಮನೆ? ಭಾಳ ಸೀಟು ಇಲ್ಲ ಅಂದ್ರೆ ಮಡಿಗೆ ಮನೆ, ಮಡಿಗೆ ಮನೆ ಕೆಳಗೆ ಏನು ಮಾಡ್ತಿದ್ರು, ಸೆಗಣಿ ಹಾಕಿ ಸಾರಿಸ್ತಿದ್ರು. ಎಲ್ಲ ಹಾಲ, ಊಟದ ಹಾಲ ಅದ, ಬೆಡ್ರೂಮ್ ಅದ, ಹಾ ಬಂದವ್ರು ಮಾತಾಡೋದು ಅಲ್ಲ, ಬೀಗ್ತನ ಮಾಡೋದು ಅಲ್ಲೇ, ಮಾತಾಡೋದು ಅಲ್ಲ, ಒಂದೇ ಹಾಲದಾಗ ಎಲ್ಲ ನಡೀತಿದ್ದು. ಹಂಗಾಗಿ ಖರ್ಚು ಕಡಿಮೆ ಇತ್ತಿಲ್ಲ.
ಬೆಳಗು ಪಂಚಾಚಾರ್ಯ ತತ್ವವೇ, ಬೆಳಗು ಬಸವನ ಭಕ್ತಿ ತತ್ವವೇ, ಬೆಳಗು ವೀರತರ ಶೂನ್ಯ ತತ್ವವೇ ಸರ್ವಸಮ್ಮತೆಯೊಳು, ಬೆಳಗು ಜಂಗಮ ವಂಶದೀಪವೇ, ಬೆಳಗು ಭಕ್ತರ ವಂಶದೀಪವೇ, ಬೆಳಗು ದ್ವೇಷಾಸೂಯೆಗಳ ಕಡುಗತ್ತಲೆ ಕಳೆದು.
ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡ್ತಾ, ಕರ್ತೃ ಕಾಡಸಿದ್ದೇಶ್ವರನ, ಜಗದ್ಗುರು ವೀರಗಂಗಾಧರೇಶ್ವರನನ್ನ ಸ್ಮರಣೆ ಮಾಡ್ತಾ, ಈ ಕ್ಷೇತ್ರದ ಕ್ಷೇತ್ರಾಧಿಪತಿ ಚರಮೂರ್ತೇಶ್ವರ ಕರ್ತೃಗದ್ದಿಗೆಗೆ ಹಣಮೆಳೆದು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಷಟಸ್ಥಲ ಬ್ರಹ್ಮಿ ಡಾಕ್ಟರ್ ಶಿವಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಶ್ರೀಚರಣಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಸುನೀಲ್ ಮಾನ್ ಶೆಟ್ಟರವರೇ, ಶ್ರೀಯುತ ಫಕೀರ್ಗೌಡರು ಪಾಟೀಲ್ರವರೇ, ಮಹೇಶ್ ಮುಂಡಲ್ಗೇರಿಯವರೇ, ಆರ್ ಬಿ ಪಾಟೀಲ್ರವರೇ, ಹುಲಿಗೆಪ್ಪ ಕಣ್ಣಣ್ಣವರೇ ಹಾಗೂ ಚರಮೂರ್ತೇಶ್ವರ ಟ್ರಸ್ಟ್ ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಗ್ರಾಮದ ಎಲ್ಲ ಗ್ರಾಮಸ್ಥರೇ, ತಾಯಂದಿರೇ, ಹಿರಿಯರೇ, ಕಿರಿಯರೇ.